Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ನೂರ ನಲವತ್ತ್ಮೂರನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಯೆಹೋವನೇ, ನಿನ್ನನ್ನೇ ಮೊರೆ ಹೊಕ್ಕಿದ್ದೇನೆ, ಶತ್ರುಗಳಿಂದ ನನ್ನನ್ನು ಬಿಡಿಸು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ನಾವು ಇವತ್ತು ಯಾರನ್ನು ಮೊರೆ ಹೋಗಬೇಕು, ನಾವು ಇವತ್ತು ಯಾರನ್ನು ಆಶ್ರಯಿಸಿ ಹೋಗಬೇಕು ಎಂದರೆ ಕರ್ತನನ್ನು ನಾವು ಇವತ್ತು ಮೊರೆ ಹೋಗಬೇಕು. ಕರ್ತನ ರೆಕ್ಕೆಗಳನ್ನು ನಾವು ಇವತ್ತು ಆಶ್ರಯಿಸಿ ಹೋಗಬೇಕು. ನಾವು ಪ್ರಾರ್ಥಿಸಬೇಕು, ದೇವರೇ, ನಾನು ನಿನ್ನಲ್ಲೇ ಆಶ್ರಯವನ್ನು ಪಟ್ಟಿದ್ದೇನೆ ಸ್ವಾಮಿ, ದೇವರೇ, ನಾನು ನಿನ್ನನ್ನೇ ಹುಡುಕಿ ಬಂದಿದ್ದೇನೆ ದೇವರೇ, ನನ್ನ ಜೀವಿತದಲ್ಲಿ ಇರುವಂತಹ ಸೈತಾನನು ಕೊಂಡು ಬರುವಂತಹ ಕಾರ್ಯಗಳಿಂದ ದೇವರೇ ನನ್ನನ್ನು ಬಿಡಿಸು ಸ್ವಾಮಿ ಎಂದು ಹೇಳುವಾಗ ದೇವರು ನಮ್ಮನ್ನು ಏನು ಮಾಡುವವರಾಗಿದ್ದಾರೆ? ಎಲ್ಲ ವಿಧವಾದ ಶತ್ರುವಿನ ಕ್ರಿಯೆಗಳಿಂದ ಕರ್ತನ ಆತ್ಮನು ನಮ್ಮನ್ನು ಬಿಡಿಸುವವನಾಗಿದ್ದಾನೆ. ನಾವು ಹೋಗುವಂತಹ ಮಾರ್ಗದಲ್ಲಿಯೂ ಬರುವಂತಹ ಮಾರ್ಗದಲ್ಲಿಯೂ ನಮಗೆ ವಿರೋಧಿಯಾಗಿರುವಂತಹ ಸೈತಾನನು ಅನೇಕ ವಿಧವಾದ ಒಂದು ಕಾರ್ಯಗಳನ್ನು ನಮ್ಮ ಮೇಲೆ ಅವನು ಕೊಂಡು ಬರುವವನಾಗಿದ್ದಾನೆ. ಆದರೆ ನಾವು ಇವತ್ತು ದೇವರನ್ನು ಆಶ್ರಯಿಸಿ ಹೋಗುವಾಗ, ನಾವು ಇವತ್ತು ಕರ್ತನನ್ನು ಮೊರೆ ಹೋಗುವಾಗ ದೇವರು ನಮ್ಮನ್ನು ಎಲ್ಲ ವಿಧವಾದ ಶತ್ರುವಿನ ಕ್ರಿಯೆಗಳಿಂದ ದೇವರು ನಮ್ಮನ್ನು ಬಿಡಿಸುವವರಾಗಿದ್ದಾರೆ. ಸೈತಾನನ ಕಾರ್ಯಗಳಿಂದ ಕರ್ತನ ಆತ್ಮನು ನಮ್ಮನ್ನು ಬಿಡಿಸುವವನಾಗಿದ್ದಾನೆ. ನಮ್ಮ ಜೀವಿತದಲ್ಲಿ ತನ್ನ ರಕ್ಷಣೆಯನ್ನು ಆತನು ಕೊಂಡು ಬರುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆದುದರಿಂದ ನಾವು ಇವತ್ತು ಯಾರನ್ನು ಆಶ್ರಯಿಸಬೇಕು, ಯಾರನ್ನ ಮೊರೆ ಹೋಗಬೇಕು? ಕರ್ತನನ್ನೇ ನಾವು ಇವತ್ತು ಆಶ್ರಯಿಸಿ ಮೊರೆ ಹೋಗಬೇಕು. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ ದೇವರೇ, ನೀನು ಅವರನ್ನು ಎಲ್ಲ ವಿಧವಾದ ಸೈತಾನನ ಕಾರ್ಯಗಳಿಂದ ಬಿಡಿಸಿ ನಿನ್ನ ಜನರನ್ನು ನೀನು ನಡೆಸುವುದಕ್ಕಾಗಿ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.